ನಮಸ್ಕಾರ ವೀಕ್ಷಕರೇ, ಟಿವಿ ಟ್ವೆಂಟಿ ಫೋರ್ ಪ್ಲಸ್ಗೆ ಸ್ವಾಗತ. ಶೀಘ್ರವೇ ಒಳ ಮೀಸಲಾತಿ ಜಾರಿ ಮಾಡಿ ನೇಮಕಾತಿ ಅಧಿಸೂಚನೆ ಹೊರಡಿಸುವಂತೆ ಆಗ್ರಹಿಸಿ ದಲಿತ ವಿದ್ಯಾರ್ಥಿ ಪರಿಷತ್ ಗುರುವಾರ ಚನ್ನಮ್ಮ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿಯನ್ನ ಸಲ್ಲಿಸಿದರು.
ಸರ್ಕಾರಕ್ಕೆ We want justice. We want justice. ಬೇಕೇ ಬೇಕು.
ಒಳ ಮೀಸಲಾತಿ ಜಾರಿ ಮಾಡುತ್ತೇವೆ ಎಂದು ಕಾಲಹರಣ ಮಾಡುತ್ತಿರುವ ರಾಜ್ಯ ಸರ್ಕಾರ ವಿಳಂಬ ನೀತಿ ಖಂಡನೀಯವಾದದ್ದು. ಒಳ ಮೀಸಲಾತಿ ಜಾರಿ ವಿಳಂಬದಿಂದ ಯಾವುದೇ ಹೊಸ ನೇಮಕಾತಿಗಳಿಲ್ಲದೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಹಾಗೂ ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತರ ಜೊತೆಗೆ ಸಾಮಾನ್ಯ ವರ್ಗದಿಂದ ಬರುವ ಲಕ್ಷಾಂತರ ವಿದ್ಯಾರ್ಥಿ, ನಿರುದ್ಯೋಗಿ ಯುವಜನರ ವಯಸ್ಸು ಮೀರುತ್ತಿದೆ. ಉದ್ಯೋಗಾಕಾಂಕ್ಷಿ ಯುವಜನರು ಮಾನಸಿಕವಾಗಿ ಖಿನ್ನತೆಗೆ ಒಳಗಾಗುತ್ತಿದ್ದಾರೆ ಎಂದು ದೂರಿದ್ದಾರೆ.
ಎಲ್ರಿಗೂ ನಮಸ್ಕಾರ. ನಾನು ಆದರ್ಶ್ ಗಸ್ತಿ ಅಂತ, ದಲಿತ ವಿದ್ಯಾರ್ಥಿ ಪರಿಷತ್ ಬೆಳಗಾವಿ ಜಿಲ್ಲಾ ಅಧ್ಯಕ್ಷ. ಏನು ಇವತ್ತು ಒಳ ಮೀಸಲಾತಿ ನೆಪ ಇಟ್ಕೊಂಡ್ಬಿಟ್ಟು ರಾಜ್ಯ ಸರ್ಕಾರ ಏನು ನಮ್ಮಂತ ಸ್ಪರ್ಧಾ ವಿದ್ಯಾರ್ಥಿಗಳಿಗೆ ಏನು ಅನ್ಯಾಯ ಮಾಡ್ತಕ್ಕಂತ ಇದೆ, ಇದರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಒಳ ಮೀಸಲಾತಿ ಕೂಡಲೇ ಜಾರಿನೂ ಆಗಬೇಕು. ನಮ್ಮಲ್ಲಿ ಸರ್ಕಾರ ಹೊಸ ಹೊಸ ಏನು ಈ ಸ್ಪರ್ಧಾರ್ಥಿ ಇಲಾಖೆಗಳಲ್ಲಿ ಖಾಲಿ ಉಳಿದಿರ್ತಕ್ಕಂಥ ಹುದ್ದೆಗಳನ್ನ ಕೂಡಲೇ ನೋಟಿಫಿಕೇಶನ್ ಬಿಟ್ಟು ಕೂಡಲೇ ಅದನ್ನ ಅನೌನ್ಸ್ಮೆಂಟು ಮಾಡ್ಬೇಕಂತ ನಮ್ದು ಹೋರಾಟ. ಇತ್ತ ಸ- ರಾಜ್ಯ ಸರ್ಕಾರ ಏನಿದೆ, ಇತ್ತ ಒಳ ಮೀಸಲಾತಿ ನೆಪ ಒಟ್ಟಿ ಅತ್ತ ಸಮುದಾಯಕ್ಕೂ ಮೋಸ ಮಾಡ್ತಾ ಇದೆ, ಇತ್ತ ನಮ್ಮಂತ ಸ್ಪರ್ಧಾರ್ಥಿಗಳಿಗೂ ಮೋಸ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತು ಆಡಳಿತ ಸರ್ಕಾರ ಮಾಡ್ತಾ ಇದೆ. ಕೂಡಲೇ ಇದೇನು ರಾಜ್ಯ ಸರ್ಕಾರ ಈಗಾಗಲೇ ಆ, ಈಗ ಏನ್ ಸ್ಪರ್ಧಾರ್ಥಿಗಳಿಗೆ ನಾಲ್ಕು ವರ್ಷದಿಂದ ಏನು ಕಾಲ್ ಆಗಿಲ್ಲ, ಕೂಡಲೇ ನಾಲ್ಕು ವರ್ಷದಿಂದ ಏನು ಕಾಲ್ ಆಗಿಲ್ಲ ಅವೆಲ್ಲ ಕಾಲ್ಗಳನ್ನ ಮತ್ತೆ ಕಾಲ್ ಕರಿಬೇಕು, ಇಲಾಖೆಯಲ್ಲಿ ನೇಮಕಾತಿಗಳನ್ನ ಕರಿಬೇಕು. ಈಗಾಗಲೇ ನಾಲ್ಕು ವರ್ಷದಿಂದ ಯಾವ ಕಾಲ್ ಆಗಿಲ್ಲ, ಅದರ ಸಂಬಂಧ ಸಂಬಂಧಪಟ್ಟಂತೆ ರಾಜ್ಯ ಸರ್ಕಾರ ಏನ್ ಈಗಾಗಲೇ ನಮ್ಮ ನಾಲ್ಕೈದು ವರ್ಷ ಇರ್ತಕ್ಕಂಥ ವಿದ್ಯಾರ್ಥಿಗಳು ಏನು ವಯೋಮಿತಿ ಆಗಿದೆ, ವಯೋಮಿತಿಯನ್ನ ಸಡಿಲಗೊಳಿಸಿ ಆ, ಆಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ವಯೋ ವಯಸ್ಸಾಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅವಕಾಶ ನೀಡುವ ನೀಡುವಂತ ಕ್ರಮವನ್ನ ಜರುಗಿಸಿ ಅವರಿಗೆ ಆ, ಉದ್ಯೋಗಕ್ಕಾಗಿ ವಯೋಮಿತಿ ಸಡಿಲಿಸಿ ಆ, ಸಿ- ಆ, ವಯೋಮಿತಿ ಹೆಚ್ಚಳ ಮಾಡಿ ಆ ವಿದ್ಯಾರ್ಥಿಗಳಿಗೂ ಕೂಡ ಅನುಮತಿಗೆ ನೇಮಕ ನೇಮಕಾತಿ ಮಾಡ್ಲಿಕ್ಕೆ ಅನುವು ಮಾಡಿ ಕೊಡ್ಬೇಕಂತೇಳಿ ಇವತ್ತು ರಾಜ್ಯ ಸರ್ಕಾರದ ವಿರುದ್ಧ ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ.
ಹೋರಾಟಗಾರ ತ್ಯಾಗ ಮತ್ತು ಬಲಿದಾನದ ಜೊತೆಗೆ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಆದ್ದರಿಂದ ಸರ್ಕಾರ ಮೂರು ದಶಕಗಳಿಂದ ಒಳ ಮೀಸಲಾತಿಗಾಗಿ ಆದೇಶವನ್ನು ಗೌರವಿಸುವ ಮೂಲಕ ಶೀಘ್ರವೇ ಒಳ ಮೀಸಲಾತಿ ಜಾರಿ ಮಾಡಬೇಕೆಂದು ಒತ್ತಾಯಿಸಿದರು.